ಸೆಲೆಬ್ರಿಟಿಗಳ ಮೇಲೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಗರಂ ಆಗಿದ್ದೇಕೆ? ಪುಷ್ಪ 2 ಕಾಲ್ತುಳಿತ ಪ್ರಕರಣದ ವಿವಾದದ ನಡುವೆ ನಿರ್ಮಾಪಕ ಮತ್ತು Alluarjun ಅವರ ತಂದೆ allu arvind ಸೇರಿದಂತೆ ತೆಲುಗು ಚಿತ್ರರಂಗದ ಪ್ರಮುಖರು telangana ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರೊಂದಿಗೆ ಮಹತ್ವದ ಸಭೆ ನಡೆಸಿದರು. telangana ಚಲನಚಿತ್ರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮತ್ತು ಜನಪ್ರಿಯ ನಿರ್ಮಾಪಕ dilraju ಅವರು revanthreddy ಅವರೊಂದಿಗಿನ ಭೇಟಿಯು ಸರ್ಕಾರ ಮತ್ತು ಉದ್ಯಮದ ನಡುವೆ ಆರೋಗ್ಯಕರ ಸಂಬಂಧದ ಕುರಿತಂತೆ ಚರ್ಚಿಸಲಾಯಿತು ಎಂದು ತಿಳಿಸಿದ್ದಾರೆ. ಸಂಧ್ಯಾ ಥಿಯೇಟರ್ ಕಾಲ್ತುಳಿತ ಪ್ರಕರಣದಲ್ಲಿ Alluarjun ಅವರ ನಾಟಕೀಯ ಬಂಧನ ಮತ್ತು ಜಾಮೀನು ಪಡೆದ ಕೆಲವು ದಿನಗಳ ನಂತರ ಈ ಬೆಳವಣಿಗೆ ನಡೆದಿದೆ. ಕಾಲ್ತುಳಿತ ಪ್ರಕರಣದಲ್ಲಿ ಮಹಿಳೆ ಸಾವನ್ನಪ್ಪಿದ ಘಟನೆಗೆ telangana ಸಿಎಂ ರೇವಂತ್ ರೆಡ್ಡಿ ಗರಂ ಆಗಿದ್ದಾರೆ. ಸೆಲೆಬ್ರಿಟಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸರ್ಕಾರವು ಬೆನಿಫಿಟ್ ಶೋಗಳಿಗೆ ಅನುಮತಿ ನೀಡುವುದಿಲ್ಲ ಮತ್ತು ಟಿಕೆಟ್ ದರವನ್ನು ಹೆಚ್ಚಿಸುವುದಿಲ್ಲ ಎಂದು ಘೋಷಿಸಿದರು. ನಿರ್ಮಾಪಕರಾದ allu arvind, ಸುರೇಶ್ ದಗ್ಗುಬಾಟಿ, ಸುನಿಲ್ ನಾರಂಗ್, ಸುಪ್ರಿಯಾ ನಾಗವಂಶಿ ಮತ್ತು ಪುಷ್ಪ 2 ನಿರ್ಮಾಪಕರಾದ ನವೀನ್ ಎನ್ರೇನಿ ಮತ್ತು ರವಿಶಂಕರ್, ನಿರ್ದೇಶಕರಾದ ತ್ರಿವಿಕ್ರಮ್ ಶ್ರೀನಿವಾಸ್, ಹರಿಶಂಕರ್, ಅನಿಲ್ ರಾವಿಪುಡಿ ಮತ್ತು ಬಾಬಿ ಉಪಸ್ಥಿತರಿದ್ದರು. ಪುಷ್ಪ 2 ಚಿತ್ರದ ಪ್ರದರ್ಶನದ ವೇಳೆ 35 ವರ್ಷದ ರೇವತಿ ಸಾವನ್ನಪ್ಪಿದ ನಂತರ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಜೈಲಿನಿಂದ ಬಿಡುಗಡೆಯಾದ ನಂತರ Alluarjun ಅವರ ಮನೆಗೆ ಸಾಲುಗಟ್ಟಿ ನಿಂತಿದ್ದಕ್ಕಾಗಿ ತೆಲುಗು ಚಿತ್ರರಂಗವನ್ನು ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಯಲ್ಲಿರುವ revanthreddy ಮತ್ತು ಅವರ ತೀವ್ರ ಅಸ್ವಸ್ಥ ಪುತ್ರ ಶ್ರೀತೇಜ್ ಬಗ್ಗೆ ಯೋಚಿಸದಿದ್ದಕ್ಕಾಗಿ ಅವರು ಸೆಲೆಬ್ರಿಟಿಗಳ ವಿರುದ್ಧ ವಾಗ್ದಾಳಿ ನಡೆಸಿದರು.